ಹಾಲು ಕರೀಲಿಕ್ಕೆ ರೆಡಿ ಆಗ್ತಿದ್ದೇನೆ. ನಂದಿ ಜನವರಿ ಬಂದು ಹಟ್ಟಿಯಲ್ಲಿ ಸೋಸು ಮಾಡೋದು. ನಂದಿ ಮತ್ತು ಶಂಭು ಇಬ್ಬರು ಕೂಡ ಇಲ್ಲೇ ಮಾಡೋದು ಆಯಿತಾ. ದನಗಳದ್ದು ಗೊಬ್ಬರ ಜೊತೆಗೆ ಇವ್ರದ್ದು ಸಹ ಮಿಕ್ಸ್. ನಂದಿ ನಂದಿ, ಇದೀಗ ಚಿಕ್ಕವಳಿಗೆ ಸ್ವಲ್ಪ ಕೊಡುದು, ಯಾಕಂದರೆ ಅಮ್ಮನಿಗೆ ಕೊಡುವಾಗ ಅವಳು ಬೊಬ್ಬೆ ಕೇಳಲಿಕ್ಕಾಗೋದಿಲ್ಲ ಅದಕ್ಕೆ. ಐದು ಜನ ಇದ್ದಾರೆ, ಜೂನಿ ಒಬ್ಳು ಮಿಸ್, ಬೇರೆ ಎಲ್ಲರೂ ಕೂಡ ಇದ್ದಾರೆ ನೋಡಿ. ನಾಲ್ಕು ಜನ ಒಟ್ಟಿಗೆ ಹಾಲು ಕುಡಿಯೋದು ಎಷ್ಟು ಕ್ಯೂಟ್ ಅಲ್ಲ. ನಂದಿ ನಮ್ಮ ತಲೆ ಮೇಲೆಲ್ಲ ಹಾಕಿದ ಹಾಲು. ಬೆಕ್ಕಳು ಕಣ್ಮುಚ್ಚಿ ಹಾಲು ಕುಡಿತಿದೆ ಅಂತ ಹೇಳ್ತಾರಲ್ಲ, ಇವರಿಬ್ಬರು ಕೂಡ ಕಣ್ಬಿಟ್ಟೇ ಕುಡಿತಿದ್ದಾರೆ. ನಂದಿ ನಿಂದೆಂತದ ಕುಡಿ ಪಕ್ಕ ಪಕ್ಕ.
ವರ್ಮ್ ಗಟ್ಟಲೆ ಅನ್ನ ಸೌಂಡ್.
ಟಿಂಕಿದು ಹೋದಲ್ಲೆಲ್ಲ ಸ್ಪ್ರೇ
ಆಂಡ್ ಕಬ್
ಕೂರ ಅದು ನಮ್ಮದೇ ಇಬ್ರು ಕೂಡ.
ಸ್ಪ್ರೇ.
ನಂದಿ ನಂದಿದು ಬಾಲ ನೋಡಿ ಕುತ್ತ ಮಾಡಿ ಬರುದೇವ ನೋಡಿ. ಈಗ ಅಬ್ಸರ್ವ್ ಮಾಡಿ, ಶಂಭು ಕುರನ್ ಥರ, ನಂದಿ ಟಿಂಕಿ ಥರ. ಟಿಂಕಿ ಅಲ್ಲಿ ಹೋಗು ನಂದಿ ಹತ್ರ ನೋಡಿ ಅಂತೆ. ಒಂಚೂರು ಲೈಟ್.
ಹಾಯ್ ಗಾಯ್ಸ್, ಬೆಳಗ್ಗೆದು ಕ್ಲಿಪ್ಸ್ ಎಲ್ಲ ನೋಡಿರ್ಬೋದು ನೀವು. ಹಾಗೆ ಈಗ ಎಲ್ಲ ಕೆಲಸ ಮುಗಿಸಿ ನಾನು ಗಣಿ ದನಗಳನ್ನು ಕರ್ಕೊಂಡೋಗಿ ಹೊರಗೆ ಕಟ್ಟಿ ಬಂದದ್ದು. ಇವತ್ತು ಋಗುಪಕರ್ಮ ಹಾಗೆ ಯಜುಪಕರ್ಮ. ಇವತ್ತು ನಮ್ಮಲ್ಲಿರುವವರು ಅಂದರೆ ನನ್ನ ಯಜಮಾನರು, ಅಪ್ಪ ಎಲ್ಲರೂ ಕೂಡ ಇವತ್ತು ಹಳೆ ಜನಿವಾರ ತೆಗೆದು ಹೊಸ ಜನಿವಾರ ಹಾಕ್ತಾರೆ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಸಿಹಿ ಊಟ. ಮುಂಚೆ ಎಲ್ಲ ಒಂದು ಸಿಹಿ ಊಟ ಮಾಡಲಿಕ್ಕೆ ಒಂದೊಂದು ಪ್ರೋಗ್ರಾಮ್ ಬರಲಿ ಅಂತ ಕಾಯ್ತಿದ್ರು. ಹಾಗೆ ನನ್ನ ಅಮ್ಮ ಮುಂಚೆ ಒಮ್ಮೆ ಒಂದು ಯುಗಾದಿಗೆ, ಒಂದು ಹೀಗೆ ನೂಲ ಹುಣ್ಣಿಮೆಗೆ, ಮತ್ತೊಂದು ನವರಾತ್ರಿಗೆ, ದೀಪಾವಳಿಗೆ ಹೀಗೆ ಒಂದೊಂದು ದಿವಸ ಸಿಹಿ ಮಾಡ್ತಿದ್ರು. ಹಾಗೆ ಇದೊಂದು ಅಮ್ಮಂದು ನೆನಪಿಗೆ ಅಂತೇಳಿ ಒಂದು ನಮ್ಮ ಮನೆಯಲ್ಲಿ ಪಾಯಸ ಮಾಡೋದು. ಮತ್ತೇನೆಂದರೆ ಇವತ್ತು ಅವರು ಅವರ ಜನಿವಾರವನ್ನೆಲ್ಲ ಚೇಂಜ್ ಮಾಡ್ತಾರಲ್ಲ, ಹಾಗಾಗಿ ಒಂದು ವರ್ಷ ನೂಲ ಹುಣ್ಣಿಮೆಯ ದಿವಸ ಸಿಹಿ ಊಟ. ಹಾಗೆ ಇನ್ನು ಇವರು ಸ್ನಾನ ಎಲ್ಲ ಮಾಡಿ ದೇವರಿಗೆ ಪೂಜೆ ಎಲ್ಲ ಮಾಡಿ, ಮತ್ತು ಅಪ್ಪ ಜನಿವಾರ ಇಬ್ಬರಿಗೆ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ಮುಂಚೆ ಎಲ್ಲ ಒಂದು ನಾನು ಚಿಕ್ಕ ಇರುವಾಗ ಅಂದರೆ ಒಂದು ಕಾಲೇಜ್ ಡೇಸಲ್ಲೆಲ್ಲ ಅಂದ್ಕೊಳ್ತಿದ್ದೆ, ಅಪ್ಪನೊಟ್ಟಿಗೆ ನನ್ನ ಯಜಮಾನರು ಕೂಡ ಜನಿವಾರ ಚೇಂಜ್ ಮಾಡೋ ದಿವಸ ನೂಲ ಹುಣ್ಣಿಮೆ ದಿವಸ ಇದ್ದರೆ ಚಂದ ಅಲ್ಲ ಅಂತ. ಅದು ಈ ವರ್ಷ ಡ್ರೀಮು ಕಂಪ್ಲೀಟ್ ಆಗ್ತಾ ಉಂಟು ನಂದು, ಹಾಗೆ ಅದೊಂದು ಖುಷಿ. ಮತ್ತು ಎರಡು ಮೂರು ದಿವಸದಿಂದ ಕಂಟಿನ್ಯೂಸ್ ವರ್ಕ್ ಇತ್ತು. ಅವರು ಇವತ್ತು ರಜೆ ತಗೊಂಡಿದ್ದಾರೆ, ಅವರಿಗೆ ಕೂಡ ನೂಲ ಹುಣ್ಣಿಮೆ ಸೆಲೆಬ್ರೇಷನ್ ಮಾಡಲಿಕ್ಕೆ ಉಂಟು, ಹಾಗಾಗಿ ಅವರು ಕೂಡ ರಜೆ ತಗೊಂಡಿದ್ದಾರೆ. ಮತ್ತು ನಮ್ಮ ಮನೇಲಿ ಸಹ ನೂಲ ಹುಣ್ಣಿಮೆ ಉಂಟು, ಹಾಗಂತೇಳಿ ತುಂಬ ಗ್ರ್ಯಾಂಡ್ ಇಲ್ಲ, ಸಿಂಪಲ್ಲಾಗಿ. ಹೇಳಿ ಗನ್ನ, ಇದು
ಗಂಗೆ.
ಗಂಗೆ ಅಂದರೆ ಇದು ತುಂಬ ರೇರ್ ಅಂತೆ ಈಗ ಸಿಗುದು.
ಇದು ಬಸವನ ಹುಲಿ ಜಾತಿದ್ದು.
ಮತ್ತೇನೆಂದರೆ ಇದು ನೋಡಿ ಮುಟ್ಟಿದರೆ ಹೀಗೆ ಊರು ಉಂಟಾಗ್ತದೆ. ಚಿಕ್ಕ ಇರುವಾಗೆಲ್ಲ ಆಟ ಆಡ್ತಿದ್ವಿ, ಸುಮಾರಿತ್ತು, ಆದರೆ ಸಾಯಿಸ್ತಿರ್ಲಿಲ್ಲ. ಈಗ ಒಮ್ಮೊಮ್ಮೆ ಹೋಗುವಾಗ ಸ್ಕೂಟಿ ಅಡಿ ಸಿಗ್ತದೆ, ಆದರೆ ಇದನ್ನು ಸಾಯಿಸಬಾರ್ದು, ಅಂದರೆ ಇದು ರೇರ್ ಅಂತೆ, ಇನ್ನು ಸ್ವಲ್ಪ ಸಮಯದಲ್ಲಿ ಇದರ ಅವನತಿ ಆಗ್ತದೆ ಅಂತ ಹೇಳ್ತಾರೆ. ನಿಮಗೆ ಗೊತ್ತಿದ್ದರೆ ಹೇಳಿ, ನೋಡಿದರೆ ಇದನ್ನು ರಕ್ಷಿಸಿ. ಚಿಕ್ಕ ಜೀವ ಮತ್ತು ಕ್ಯೂಟೆಲ್ಲ ನೋಡಲಿಕ್ಕೆ, ಪಾಪದ ಪ್ರಾಣಿ, ಯಾರಿಗೂ ಉಪದ್ರ ಮಾಡೋದಿಲ್ಲ. ಕಪ್ಪಾಗಿದೆ ಇದು, ಇಟ್ಕೊಳ್ಳಿ.
ಇದುಂಟು ಹಣ್ಣಾಗಲಿಕ್ಕೆ, ನಾಳೆ ನಾಡಿದ್ರಲ್ಲಿ ಹಣ್ಣಾಗ್ಬೋದು. ಸುಮಾರು ಉಂಟಾಗ್ತದೆ. ಈಗ ಟೇಸ್ಟ್ ಬೇಸಿಗೆಯಲ್ಲಿರುವಷ್ಟು ಆಗೋದಿಲ್ಲ ಮಾತ್ರ. ಅಲ್ಲಗನ ಹೇಗೆ ಉಂಟು?
ಹೌದು.
ಹುಳಿ ಹುಳಿಯಾ?
ಹ್ಞೂ, ಹುಳಿ ಹುಳಿ ನೀರು ಹೋಗಿದೆ ಅದು.
ಹೇಗೆ? ದನಗಳನ್ನು ಬಿಟ್ಟು ಬಂದ್ವಿ, ಈಗ ತೋಟಕ್ಕೆ ಹೋದ್ ಹೋಗ್ತಾ ಇದ್ದೇವೆ. ನಾನು ಮೊನ್ನೆ ನಿಮಗೊಂದು ತೋರಿಸಿದ್ದೆ ಅಲ್ಲ ಹಣ್ಣು, ಅದನ್ನು ಕೊಯ್ಲಿಕ್ಕೆ ಸುಮಾರು ಸಮಯ ಆಯ್ತಲ್ಲ, ನಾನು ನೋಡಿ ಆದಮೇಲೆ ಇನ್ನು ಕೊಯ್ಯುವ ಅಂತ. ಯಾಕಂದರೆ ಮೊನ್ನೆಯಿಂದ ತೋಟಕ್ಕೆ ನೀರು ಬರ್ತಾ ಉಂಟು, ಇನ್ನು ಅದು ಕೂಡ ಹಣ್ಣಾಗಿ ಬಿದ್ದು ನೀರಲ್ಲಿ ಹೋಗೋದು ಬೇಡ ಅಂತ ಹೇಳಿ. ಮತ್ತು ಗಣಿ ಕೂಡ ಇದ್ದಾರಲ್ಲ, ಹಾಗೆ ಕೊಯ್ಯುವ ಅಂತ. ಹೀಗೆ ಆಗಿದೆ, ಹಳದಿಯಾಗಿದೆ, ಇನ್ನು ಕೊಯ್ಬೋದು ಇದನ್ನು. ಮೊನ್ನೆ ಅಪ್ಪ ಹೇಳಿದ್ರು ಒಂದು ಟೆನ್ ಡೇಸ್ ಬೇಕು ಅಂತ. ಆಯಿತು, ನಾನು ನೋಡಿ ಆದಮೇಲೆ ಟೆನ್ ಡೇಸ್. ಇನ್ನು ಇದನ್ನು ಕೊಯ್ದು ಕೊಂಡೋಗುವ. ಈ ಹಣ್ಣು ತಿಂದ್ರಾ? ತಿಂದಿದ್ದೀರಾ?
ನಾನು ಸಣ್ಣ ಇರುವಾಗ ತಿಂದು ತಿಂದಿದ್ದೇನೆ ಇದು. ಅಂದರೆ ನಮ್ಮ ಕಡೆ ಎಲ್ಲ ಸತ್ಯನಾರಾಯಣ ಪೂಜೆಗೆಲ್ಲ ಇದನ್ನು ಇಡ್ತಾ ಇದ್ದರು, ಆಗ ತಿಂದದ್ದು ಒಳ್ಳೆ ಆಗ್ತದೆ.
ಹಾಂ ಹಾಂ.
ಹುಳಿ ಹುಳಿ ಸಿಹಿ ರುಚಿ ಇದರದ್ದು. ಅದರ ಒಳಗಡೆ
ಇದರ ಹಾಗೆ ನಮ್ಮ ಚಿತ್ತುಪುಳಿ ಅದರದ್ದೇ ಒಂದು ಪ್ರಭೇದ ಅಲ್ಲ, ಹೀಗಿರ್ತದೆ.
ಹ್ಞೂ ಹೌದು.
ಅಡಿಕೆ ಗಿಡಕ್ಕೆ ರೋಗ ಬಂದಿದೆ ನೋಡಿ, ರೋಗ ಬಂದರೆ ಹೀಗಿರ್ತದೆ. ಈ ಸಲ ಮಳೆ ಜಾಸ್ತಿ, ಮತ್ತು ಮತ್ತೆ ಬಿಟ್ಟದ್ದು ಲೇಟು, ಮತ್ತು ನೀರೆಲ್ಲ ಬಂತಲ್ಲ ತೋಟಕ್ಕೆ, ಹಾಗೆ. ಬೇರೆ ಎಲ್ಲಿಯುಂಟು ಗೊನೆ ಒಂದು ಬೆಳೆದಿದ್ದೆ, ಅದನ್ನು ಕೊಯ್ಬೇಕು.
ಗೊನೆ ಗೊನೆ.
ಮೈಸೂರಿದು. ಅಪ್ಪ ಗಂಧ ಹರಿತಾ ಇದ್ದಾರೆ ಪೂಜೆಗೆ, ಜನಿವಾರಕ್ಕೆ ಹಚ್ಚಲಿಕ್ಕೆ.
ಇವರದ್ದು ಎಂಥದೇ ಕಾರ್ಯಕ್ರಮ ಇರಲಿ, ನಾನು ಯಾವಾಗಲೂ ಮಧ್ಯಾಹ್ನ ಊಟಕ್ಕೆ ಕಾಯೋದು. ಎಂಥದ್ದು ಫಂಕ್ಷನ್ ಇರಲಿ, ಇವತ್ತು ಗಣಿ ಮತ್ತು ನಾನಿಬ್ಬರು ಸೇರಿ ಸ್ವಲ್ಪ ಊಟ ಅಂದರೆ ಸಿಹಿ ಊಟ ರೆಡಿ ಮಾಡಿದ್ದೇವೆ. ಎಂತೆಲ್ಲ ರೆಡಿ ಮಾಡಿದ್ದೇವೆ ಅಂತ ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ನೋಡಿ, ಇದು ಬೆಂಡೆ ಪಲ್ಯ, ಮಜ್ಜಿಗೆ, ಇದು ಪಾಯಸ, ಆಮೇಲೆ ಸಾರು, ಹಪ್ಪಳ, ಉಪ್ಪಿನಕಾಯಿ ಮತ್ತು ಇವತ್ತು ಬೆಳ್ತಿಗೆ ಅಕ್ಕಿ ಅನ್ನ.
ಗಾಡಿ ಎಂತನೆ ತೀನ್ ಜೊತೆಗೆ ಉಳಿ ಗಾಂಜಿ ಅಂತಾನೆ ಜೊತೆ ಸರಿ ಅಂತ.
ಅದೇ.
ಮಧ್ಯಾಹ್ನ ಊಟ ಆದಮೇಲೆ ವ್ಲಾಗ್ ಮಾಡಲಿಲ್ಲ, ಈಗ ಸಂಜೆ ಆಯಿತು. ಊಟ ಆದಮೇಲೆ ರೆಸ್ಟ್ ಎಲ್ಲ ಮಾಡಿ ದನಗಳನ್ನು ಕರ್ಕೊಂಡು ಬಂದು ಚಹಾ ಕುಡಿದು ಈಗ ಹುಲ್ಲಿಗೆ ಹೋಗ್ತಿದ್ದೇವೆ. ಟಿಂಕಿ, ಕೂರ ಮತ್ತು ಗನ್ನಿ, ನಾನು ಕೂಡ. ಎಂತ?
ಕಪಾಟ ಆಗಿದೆ.
ಹಾಂ, ಇದಲ್ಲ, ಬೇರೆ ಏನಾದರೂ ಆಯಿತಾ ಅಂತ ಎನಿಸಿದೆ. ಹೋಗುವ ಹೋಗುವ. ಇದು ಗಿಡ ಅಂತ ಬ ಇದು ಗಿಡ ಇತ್ತಾ ಅಲ್ಲ ಮುರಿದು ಬಂದದ ಎಲ್ಲಿಂದಾದರೂ? ಹಾಂ, ಇದು ಇದಕ್ಕೆ ಗೂಂಟ ಹಾಕಿದ್ದವತ್ತು ಯಾವುದಕ್ಕೆ ಹೇಳಿ, ವೀಳ್ಯದೆಲೆದು ಗುಂಟ, ಅದು ಚಿಗುರಿದು.
ಹ್ಮ್. ಹೌದಾ?
ನಾನು ಗಿಡ ಯಾವುದಾದ್ರು ತೇಳ್ಕೊಂಡು ಬಂತ ಅಂತ ಎನಿಸಿದೆ ಅಲ್ಲಿಂದ. ಟಿಂಕಿ ಮತ್ತು ಕೂರನಿಗೇನೋ ಉಂಟು, ಅದಕ್ಕೆ ನೋಡಿ ಅದು ಚಿಕ್ಕ ಮಿಡತೆ ಸಿಗ್ತದಲ್ಲ, ಅದನ್ನು ಹಿಡಿಲಿಕ್ಕೆ ಹೋಗುದು ಟಿಂಕಿ. ಅವನಿಗೆ ಸಪೋರ್ಟಾಗಿ ಇವ ಹೋಗುದು, ಇವ ಹಿಡಿಲಿಕ್ಕೆ ಅಂತ ಇಲ್ಲ, ಟಿಂಕಿಯೊಟ್ಟಿಗೆ ಧೈರ್ಯಕ್ಕೆ. ಇಂಜಿಷ ಕೂಯಿಷ ಟಿಂಕಿ ಸಿಕ್ಕಿದ್ರೆ ಕೊಡು ನನಗೆ. ಕೂರ ನೋಡಿ ಪ್ರಕೃತಿಯ ಮಡಿಲಲ್ಲಿ ಹೇಗೆ ಕೂತಿದ್ದಾನೆ ಅಂತ. ಹೀಗೆ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಈಗ ನಾನು ಬಂದೆ ವ್ಲಾಗ್ ಮಾಡ್ತಿದ್ದೇನೆ ಅಂತ ತಿಳಿದು ನಿಂತ, ಇಲ್ಲಾಂದರೆ ಹೀಗೆ ಕೂತು ಇರ್ತಾನೆ ಒಬ್ಬನೇ, ಎಲ್ಲಾದ್ರೂ ಮೇಲೆ ಎತ್ತರದ ಜಾಗದಲ್ಲಿ, ಇಲ್ಲಾದ್ರಿಗೆ ಹುಲ್ಲು ಮಧ್ಯೆ. ಟಿಂಕಿಗೆ ನಾವಿರುವಲ್ಲೇ ಆಗಬೇಕು. ನೋಡಿ ಅಲ್ಲಿದ್ದಾನೆ, ಇವರೊಟ್ಟಿಗೆ ಓಡಿದ. ಹುಲ್ಲಾದ್ಮೇಲೆ ಹೊಳೆಗೆ ಬಂದ್ವಿ. ಕೂರ ಕೂಡ ಬಂದಿದ್ದಾನೆ. ಯಾಕೋ ಇವತ್ತು ಅವನಿಗೆ ಮನಸ್ಸಿಲ್ಲ ಹೊಳೆಯಲ್ಲಿ ಆಟ ಆಡ್ಲಿಕ್ಕೆ, ಇಲ್ಲಾಂದ್ರೆ ಎಲ್ಲರಿಗಿಂತ ಮುಂಚೆ ಓಡ್ತಿದ್ದ.
ಗಣ್ಯೊಟ್ಟಿಗೆ ಧೈರ್ಯದಲ್ಲಿ ಅವರೊಟ್ಟಿಗೆ ಹೋಗ್ತಿದ್ದೇನೆ ಅವರೊಟ್ಟಿಗೆ. ಗಂಧ ಎಲ್ಲ ಅರಿಲಿಕ್ಕೆ ಆಗ್ಬೋದಲ್ಲ?
ಹ್ಮ್.
ಚಿಕ್ಕ ಕಲ್ಲು ಒಂದು ಸ್ವಲ್ಪ ರೌಂಡ್ ಇದ್ದಿದ್ರೆ ಗಂಧಕ್ಕೆ ಇಡ್ಬೋದಿತ್ತು. ಚಂದ ಉಂಟಲ್ಲ?
ಹೌದು.
ಚಪ್ಪಿ ಲಟ್ಟಿಸುವಾಗ ಹೀಗೆ ಇರ್ತದೆ.
ಹೌದೇ.